ನಮಸ್ಕಾರ. ಯಕ್ಷಗಾನ ಪ್ರದರ್ಶನ ಅಂತ ಹೇಳಿದರೆ ಭವ್ಯ ವೇದಿಕೆ, ವಿದ್ಯುತ್ ದೀಪಾಲಂಕಾರ, ಹೂಗಳ ಒಂದು ಅಲಂಕಾರ ಮತ್ತು ಎದುರಿಗೆ ಸಾವಿರಾರು ಪ್ರೇಕ್ಷಕರು, ಅದನ್ನು ನೋಡುವಂಥ ಒಂದು ಭಕ್ತಿ ಭಾವನೆಗಳೇ ಬೇರೆ. ಆದರೆ ಕರಾವಳಿ ಕರ್ನಾಟಕದಲ್ಲಿ ಮಳೆಗಾಲ ಅಂತ ಹೇಳಿದ ಕೂಡಲೇ ಯಕ್ಷಗಾನ ಪ್ರದರ್ಶನಗಳ ಒಂದು ಕಾರ್ಯಕ್ರಮಗಳು ಇರುವುದಿಲ್ಲ. ಅಂಥ ಸಂದರ್ಭಗಳಲ್ಲಿ ಯಕ್ಷಗಾನ ಕಲಾವಿದರು ಚಿಕ್ಕ ಚಿಕ್ಕ ಮೇಳಗಳಾಗಿ ಮನೆ ಮನೆಗೆ ತೆರಳಿ ಅಲ್ಲಿ ಪ್ರದರ್ಶನವನ್ನು ನೀಡಿ ಮನೆಯವರು ನೀಡುವಂಥ ಆ ಒಂದು ಗೌರವ ಧನವನ್ನು ಸ್ವೀಕರಿಸಿಕೊಳ್ತಾರೆ. ಇದು ಒಂದು ವಿಶಿಷ್ಟವಾಗಿರುವಂಥ ಸಂಪ್ರದಾಯ. ಒಂದು ಕಡೆಯಲ್ಲಿ ಇದು ಕಲಾವಿದರಿಗೆ ತಮ್ಮ ಪ್ರದರ್ಶನ ನೀಡುವಂಥ ವೇದಿಕೆಯೂ ಹೌದು. ಹೊಸ ಯುವ ಕಲಾವಿದರಿಗೆ, ಅಂದರೆ ಹೊಸದಾಗಿ ಕ್ಷೇತ್ರವನ್ನು ಪ್ರವೇಶಿಸುವಂಥ ಕಲಾವಿದರಿಗೆ ಒಂದು ತರಬೇತಿಯ ಒಂದು ತಾಣವೂ ಹೌದು. ಮತ್ತೊಂದು ಕಡೆಯಲ್ಲಿ ಜೀವನೋಪಾಯಕ್ಕೆ ಹಿರಿಯರು ಏನು ನಡೆಸಿಕೊಂಡು ಬಂದಂಥ ದಾರಿಯೂ ಹೌದು. ಮತ್ತೊಂದು ಕಡೆಯಲ್ಲಿ ಕಲೆಯನ್ನು ಅಭಿವ್ಯಕ್ತಿಗೊಳಿಸುವಂಥ ಒಂದು ಸುಂದರವಾಗಿರುವಂಥ ಒಂದು ವೈಶಿಷ್ಟ್ಯವೂ ಹೌದು. ಇದೆಲ್ಲವೂ ಚಿಕ್ಕ ಮೇಳದಲ್ಲಿ ಒಂದಾಗಿ ಇರುತ್ತೆ. ಹೀಗೆ ಚಿಕ್ಕ ಮೇಳಗಳು ಯಾಕೆ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರ ಹಿಂದೆ ಅವರ ಉದ್ದೇಶಗಳು ಮತ್ತು ಅವರಿಗೆ ಸಿಗುವಂಥ ಆ ಒಂದು ಆತ್ಮ ತೃಪ್ತಿಯ ವಿಚಾರಗಳು, ಇದೆಲ್ಲವೂ ಈ ತುಳುನಾಡಿನ ವಿಶೇಷ ಪ್ಯಾಕೇಜ್ನಲ್ಲಿ ನಿಮ್ಮ ಮುಂದೆ.
ಎಲ್ಲಿಗೆ ಗಮನ ನಿಲ್ಲೆಲೋ ರಮಣ.
ಎಲ್ಲಿಗೆ
ಗಮನ ನಿಲ್ಲೆಲೋ ರಮಣ, ಎಲ್ಲಿಗೆ ಗಮನ ನಿಲ್ಲೆಲ್ಲ ರಮಣ,
ರಮಣ.
ಸೊಲ್ಲಿಸದೆಲ್ನೋಳು ಐದು ವಹದನ,
ಹೌದು.
ಯಾರೊಡನೆ ಕದನ
ಕದನ.
ತಿಳಿಯದ ದೇಗದನೋ. ಎಲ್ಲಿಗೆ ಗಮನ ನಿಲ್ಲಲೋ ರಮಣಗ. ಆ
ಪ್ರಭು, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಸತ್ಯಭಾಮ, ಎದ್ದೇಳು. ನಾನು ಗರುಡನನ್ನು ಕರೆತದ್ದು, ನೀನು ಯಾಕೆ ಬಂದದ್ದು?
ಕಾರಣ ಉಂಟು.
ಏನು ಕಾರಣ?
ನಿಮ್ಮನ್ನು ಕಾಣಬೇಕೆನ್ನುವಂತಹ ಉದ್ದೇಶದಿಂದ ಓಡೋಡಿ ಬಂದಾಗ ಆಶ್ಚರ್ಯವನ್ನೇ ಕಂಡೆ ಸ್ವಾಮಿ.
ಹಾ, ಹೌದೇ?
ದೇವಾದಿ ದೇವತೆಗಳು ಕಂದಿದ ಆನಂದದಿಂದ ನಿಮ್ಮ ಅಂತಃಪುರವನ್ನು ಪ್ರವೇಶಿಸಿದನ್ನು ಕಂಡೆ.
ಹ್ಮ್. ನೀನು ಕಂಡೆಯಾ?
ಹೌದು, ಸ್ವಲ್ಪ ಹೊತ್ತಿನ ಬಳಿಕ ಹೊರನಡೆಯುವುದನ್ನು ಕಂಡೆ.
ಹ್ಮ್. ಹಾ. ಹ್ಮ್.
ಆಗ ಅವರು ಸಂತೋಷಭರಿತರಾಗಿದ್ದಾರೆ.
ಹಾ. ಹಾ.
ಆವಾಗಲೇ ಅರ್ಥ ಮಾಡಿಕೊಂಡಿದ್ದೇನೆ, ದೇವಾದಿ ದೇವತೆಗಳಿಗೆ ಯಾವುದೋ ಒಂದು ಕಷ್ಟ ಬಂದಿದೆ, ನೀವು ಅಭಯವನ್ನು ಕೊಟ್ಟಿದ್ದೀರಿ ಎನ್ನುವುದಾಗಿ.
ಏನು? ಹ್ಮ್. ಸತ್ಯ.
ಹಾಗಾಗಿ ನಿಮ್ಮನ್ನು ಕಾಣಬೇಕೆನ್ನುವಂತ ಉದ್ದೇಶದಿಂದ ಓಡೋಡಿ ಬಂದಾಗ ನೂತನವಾಗಿದೆ ಸ್ವಾಮಿ ನಿಮ್ಮ ಈ ವರ್ತನೆ.
ಹ್ಮ್. ಹಾ. ಹೌದು.
ಎದೆಗೆ ಅವಚಿದಂತಹ ಕವಚ, ಬೆನ್ನಿನಲ್ಲಿ ತುಂಬಿದಂತಹ ತೂಣೀರ, ಹಿಗ್ಗಟ್ಟಿಗೆ ಸಿಕ್ಕಿಸಿದಂತಹ ಕಟಾರಿ, ಕೈಯಲ್ಲಿ ಹಿಡಿದುಕೊಂಡಿದ್ದೀರಿ ಸುದರ್ಶನ.
ಹ್ಮ್. ಹಾ. ಹಾ.
ನಿಮ್ಮ ನಿರೀಕ್ಷೆಯಲ್ಲಿದ್ದಾನೆ ಆ ಸುಪರ್ಣ.
ಹೌದು.
ಎಲ್ಲಿಗೆ?
ಆಯ್ತು, ನೀನು ಹೋಗುವುದೇ ಬೇಡ.
ಏನು? ಯಾಕೆ?
ನಿನಗೆ ಎಷ್ಟು ಸಲ ಹೇಳಿದ್ದೆ ನಾನು, ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಎಲ್ಲಿಗೆ ಹೋಗ್ಬೇಕಂತ ಕೇಳಬಾರ್ದಂತ.
ಏನು? ಏನಾಗ್ತದೆ ಈಗ?
ಅದು ಅಪಶಕುನ ಬಂದ ಹಾಗೆ, ಒಂದು ಬೆಕ್ಕು ಅಡ್ಡ ಬಂದ ಹಾಗೆ.
ಅಪಶಕುನ ಅಂತ ಹೇಳಿದ್ರೆ ಪ್ರಭು, ಮನೆಯಲ್ಲಿ ನಾವು ಒಂದು ಬೆಕ್ಕು ಸಾಕ್ತೇವೆ.
ಹ್ಮ್. ಹಾ.
ಮನೆಯ ಯಜಮಾನನಿಗೆ ಹೊರಗಡೆ ಹೋಗ್ಲಿಕ್ಕೆ ಉಂಟು ಅಂತ ಬೆಕ್ಕಿಗೆ ಗೊತ್ತಾಗ್ತದಾ? ಅದು ಯಜಮಾನನ ಸುತ್ತ ತಿರುಗುದಲ್ವಾ?
ಹೊರಗೆ ಗೊತ್ತಾಗ ಆದ್ರೂ ಕೂಡ ಬೆಕ್ಕಿನ ತಪ್ಪಲ್ಲ, ಅದು ಮನೆಯಲ್ಲಿ ನಾವು ಸಾಕಬೇಕಾದದ್ದೇ.
ಬೆಕ್ಕಿನ ತಪ್ಪ? ಮತ್ತೆ ಹಾಗಾದ್ರೆ ನಾನು ಹೊರಗಿನವಳು ಅಂತ ಹೇಳುದು ನೀವು.
ನೀನು ಹೊರಗಿನವಳಲ್ಲ, ನೀನು ನನ್ನ ಮನದ ಬೇಕು.
ಹ್ಮ್ ಹ್ಮ್
ಆದ್ರೂ ಕೂಡ ಎಲ್ಲಿಗೆ ಅಂತ ಕೇಳಬಾರದು, ದೂರ ಹೋಗುವುದೆಂಬುದಾಗಿ ಕೇಳತಕ್ಕದ್ದು.
ಮತ್ತೆ ಹೇಗೆ ಕೇಳುದು? ಹೌದಾ?
ಹ್ಮ್.
ಎಲ್ಲಿಗೆ ದೂರ?
ಎಲ್ಲಿಗೇನು ಅಲ್ಲಿ ಬಿಡು, ದೂರ ಮಾತ್ರ ಕೇಳು.
ಎರಡೂ ಬೇಡ, ನಿಮ್ಮ ಗಮನ ಎಲ್ಲಿಗೆ?
ಮತ್ತೆ ಓ ಕೀರವಾಣಿ,
ಕೀರವಾಣಿ ಕೇಳಿ ಆ ಆ ಆ ಆ.
ವೀರಪಾಣಿ ಕೇಳಿ, ವೀರಪಾಣಿ ಕೇಳಿ, ಹೊರಟ ವಿಚಾರವ ಗುಣಶೀಲೆ, ಹೊರಟ ವಿಚಾರವ ಗುಣಶೀಲೆ, ಹೊರಟ ವಿಚಾರವ ಗುಣಶೀಲೆ.
ಸ್ವಾಮಿ
ದೂರೇದೋನ ಬಲವೈರಿಯು ಬಲವೈರಿಯು ಬಲವೈರಿಯು, ದೂರಿದನ ಬಲವೈರಿಯು ಬಲವೈರಿಯು ಎನ್ನಲಿ, ಹರಿಣಿ ತನಯನ ಭೂರಿ ಉಪದ್ರವ.
ನಿಜ
ದೂರಿದ ಬಲ ವೈರಿಯು ಎನ್ನಲಿ, ಧಾರಿಣಿ ತನಯನ ಭೂರಿ ಉಪದ್ರವ. ಕೀರವಾಣಿ ಕೇಳಿ, ಹೊರಟ ವಿಚಾರವ ಗುಣಶೀಲೆ, ಹೊರಟ ವಿಚಾರವ ಗುಣಶೀಲೆ, ಕೇಳೆ ಶೀಲೆ. ದೂರಿದ ಬಲ್ಲ ವೈರಿಯು ಎನ್ನಲಿ, ಧಾರಿಣಿ ತನಯನ ಭೂರಿ ಉಪದ್ರವ. ಕೀರವಾಣಿ ಕೇಳಿ, ಕೀರವಾಣಿ ಕೇಳಿ.
ಓ ಕೀರವಾಣಿ, ನಾನು ಆಡುವಂತಹ ಮಾತನ್ನು ಸರಿಯಾಗಿ ಕೇಳು.
ಪ್ರಭು, ಏನು?
ಹೊರಟದ್ದು ಯುದ್ಧಕ್ಕೆಂದೇ. ದೇವೇಂದ್ರ ಬಂದ ವಿಷಯವನ್ನೇ ತಿಳಿದಿದೆ.
ಸತ್ಯ.
ಸ್ವರ್ಗಲೋಕದ ಮೇಲೆ ದುಷ್ಟನಾದಂತಹ ನರಕ ದೈತ್ಯನ ದಾಳಿಯಾಗಿದೆ.
ಓಹೋ.
ಅಲ್ಲಿಗಿರುವುದು ಅಧಿಕಾರ ಮಾತ್ರ. ಮತ್ತೆ ಒಳ್ಳೆಯ ವಸ್ತುಗಳನ್ನೆಲ್ಲ ಕದ್ದುಕೊಂಡು ಹೋಗಿದ್ದಾನೆ.
ಓಹೋ.
ಅದಿತಿಯ ಕರ್ಣಕುಂಡಾಳ, ಕುಬೇರನ ಭಂಡಾರ, ಯಮನ ಪಾಶ ಎಲ್ಲವನ್ನು ಕದ್ದುಕೊಂಡು ಹೋಗಿ ಪ್ರಾಗ್ಜ್ಯೋತಿಷ ಪಟ್ಟಣದಲ್ಲಿ ಅಡಗಿಸಿಟ್ಟಿದ್ದಾನೆ ಆ ಪಾಪಿ. ಆ ಕಳನನ್ನು ವಧಿಸಬೇಕು ಎಂಬ ಉದ್ದೇಶದಿಂದ ಈ ಹೊತ್ತಿಗೆ ಅಲ್ಲಿಗೆ ಹೊರಟು ನಿಂತಿದ್ದೇನೆ.
ಹೋಗುವುದು ಪ್ರಾಗ್ಜ್ಯೋತಿಷ ಪಟ್ಟಣಕ್ಕೆ, ಮತ್ತೆ ಅಲ್ಲಿಂದ
ಹೌದು. ಮತ್ತೆ ಅಲ್ಲಿರುವಂತಹ ವಸ್ತುವನ್ನು ಎಲ್ಲಿಗೆ ಸಲ್ಲಿಸಬೇಕು?
ಸ್ವರ್ಗಕ್ಕೆ.
ಅಲ್ಲಿಗೆ ತಾನೇ, ಅಲ್ಲಿಗೆ ತೆಗೆದುಕೊಂಡು ಹೋಗ್ತೇನೆ.
ಹಾ, ಹೊರಟದು ಸ್ವರ್ಗಕ್ಕ.
ಹೌದು.
ಹರುಷವಾಯ್ತು ಕಾಂತ.
ನರಕ ದೈತ್ಯನ ಕೊಂದು
ಏ,
ಆ ಆ ಆ ಆ
ನೀವು.
ನರಕ ದೈತ್ಯನ ಕೊಂದು ಸುರಲೋಕಕ್ಕೆ ಐದು ಬೆಯ ಐದು ಬೆಯ ಐದು ಬೆಯ ಕಾಂತ ಹರುಷವಾಯಿತು. ಆ ಆ. ಹರುಷವಾಯ್ತು ಕಾಂತ ನರಕ ದೈತ್ಯನ ಕೊಂದು ಸುರಲೋಕಕ್ಕೆ ಐದುವೆಯ ಪಾರಿಜಾತ ವೃಕ್ಷವನ್ನು ಬೋಳ್ಪ ತವಕವು ಪಾರಿಜಾತ
ನನಗೆ
ವೃಕ್ಷವನ್ನು
ತವಕವು
ಎನಗೆ ನೋಳ್ಪ ತವಕವೋ, ಎನಗೆ ನೋಳ್ಪ ತವಕವೋ.
ಆ ಆ ಆ
ನರಕ
ನೀವು
ನರಕ ದೈತ್ಯನ ಗಂಧ
ಸುರಲೋಕಕ್ಕೆ
ಐದುವೆಯ ಐದುವೆಯ ಐದುವೆಯ.
ಆ ಆ
ವೃಕ್ಷವನ್ನು
ನೋಡ್ಪ ತವಕವು
ದಾರಿಯಲ್ಲಿ ಸುರರ ಬನವ ಕಾಣುವ ತವಕವು, ದಾರಿಯಲ್ಲಿ ಸುರರ ಬನವ ನೋಡಿ ಬರುವೆವು.
ನಾವು.
ಹರುಷವಾಯಿತೋ
ಕಾದ ಆ.
ಇಲ್ಲಿ ಸಂತೋಷ
ಅಲ್ಲ, ಗಂಡ ಯುದ್ಧಕ್ಕೆಂದು ಹೊರಟಿದ್ದಾನೆ, ಹೆಂಡತಿ ಇಷ್ಟು ಸಂತೋಷದಿಂದ ಕುಡಿಯೋದಕ್ಕೆ ಕಾರಣ ಏನು?
ಸಂತೋಷದ ಆದದ್ದು ನನಗೆಲ್ಲ, ನಿಮಗೆ.
ಯಾಕೆ?
ಮತ್ತೆ ಕೈ ಹಿಡಿದು ತಿರುಗಿಸ್ತಾ ಇದ್ದೀರಿ.
ಅಲ್ಲ, ಹೆಂಡತಿ ಗಂಡ ಯುದ್ಧಕ್ಕೆ ಹೊರಡುವಾಗ ಹೆಂಡತಿಗೆ ಬೇಸರ ಆಗುದುಂಟು. ನಿನಗೆ ಬೇಸರ ಇಲ್ಲ, ಮತ್ತೆ ಸಂತೋಷದ ಕುಡಿಯುತ್ತಾ ಇದ್ದಿ, ಏನು ಕಾರಣ?
ಯಾಕೆ ಇಲ್ಲ? ಕಾರಣ ಉಂಟು. ದೇವೇಂದ್ರ ಸೋತು ಹೋಗಿದ್ದಾನೆ, ಹಾಗಾಗಿ ಸಂತೋಷ.
ಹೌದು,
ನಿಮ್ಮ ತಾಯಿಯಾದಂಥ ಅದಿತಿ ದೇವಿಯ ಕರ್ಣಕುಂಡಲ ಇಲ್ಲ, ಮತ್ತಷ್ಟು ಸಂತೋಷ. ಕುಬೇರನ ಭಂಡಾರ ಇಲ್ಲ, ಇನ್ನಷ್ಟು ಸಂತೋಷ.
ನೀನು ಸತ್ಯ ಹೇಳಬೇಕು, ನೀನು ಯಾರ ಪಕ್ಷದಲ್ಲಿ ಇರುವುದು?
ಏನು?
ನನ್ನ ಹೆಂಡತಿ ಹೌದಲ್ವಾ?
ನಿಮ್ಮ ಪಕ್ಷ, ನಿಮ್ಮ ಪಕ್ಷ ದೇವೇಂದ್ರನ ಪಕ್ಷ.
ಮತ್ತೆ ಅವನನ್ನು ಹೊಗಳ್ತಾ ಇದ್ದಿ, ಅವನಿಗೆ ದುಃಖ ಆಗುದಂತ ಹೇಳ್ತಾ ಇದ್ದಿ.
ಈಗ ದೇವೇಂದ್ರನ ಕಷ್ಟ ಬಂದ್ರೆ ನಿಮ್ಮ ಮಗನಿಗೆ ಕಷ್ಟ ಬಂದ ಹಾಗೆ ಪರಿಹರಿಸುವುದಕ್ಕೆ ನೀವಿಲ್ವಾ?
ಹೌದು ಹೌದು.
ಯಾಕೆ ಈ ಮಾತನ್ನು ಹೇಳ್ತೇನೆ?
ಯಾಕೆ?
ಹಗೆಗಳಿಗೆ ವರವನ್ನೀವರೀವರು ತೆಗೆಯಲರಿಯರು ಕೊಟ್ಟ ವರಗಳ ವರಗಳ ಕೊಟ್ಟು ತೆಗೆಯುವ ಸಮರ್ಥನೆ ಯಾರ್ಯಾರಿ ತ್ರೈ ಜಗದಿ ನಿನ್ನಂತೆ ಹರಿ ಮಾತ್ರ ಎನ್ನುವುದಾಗಿ.
ಹ್ಮ್ ಹಾ ಆಹಾ.
ನೀವು ಅವನ ಕಷ್ಟವನ್ನು ಸ್ಪಂದಿಸುತ್ತೀರಿ ಎನ್ನುವಂತಹ ವಿಶ್ವಾಸ ನನ್ನಲ್ಲುಂಟು.
ಹ್ಮ್
ಈಗ ನರಕ ದೈತ್ಯನನ್ನು ಕೊಂದು ಅಲ್ಲಿರುವಂತಹ ಸುವಸ್ತುಗಳನ್ನು ತೆಗೆದುಕೊಂಡು ಹೋಗುವುದು ಸ್ವರ್ಗಕ್ಕೆ.
ಹ್ಮ್ ಸ್ವರ್ಗಲೋಕಕ್ಕೆ ಯಾಕೆ ಸಂತೋಷ ಆದದ್ದು?
ಹಾಗಾಗಿ ಸಂತೋಷ ಆಯಿತು. ಈಗ ದೇವೇಂದ್ರ ಸೋಲದಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಾ?
ಇಲ್ಲ.
ಅದೇ ಸೋತದ್ದು ಒಳ್ಳೇದಾಯ್ತು ಅಂತ
ಅಲ್ಲ, ನಿನಗೆ ಯಾಕೆ ಸಂತೋಷದಂತ ಬೇಕಲ್ವಾ?
ಕಾರಣ ಉಂಟು.
ಏನು ಕಾರಣ?
ಈ ಹಿಂದೆ ನಡೆದ ಪ್ರಸಂಗ ಸ್ವಲ್ಪ ಯೋಚನೆ ಮಾಡಿ.
ಹಿಂದೆ ಪ್ರಸಂಗ ಯಾವುದು ನಡೆದಿದೆ?
ಯಾವುದು
ಯಾವುದಾಗಿರ್ಬೋದು?
ನಿಮಗೆ ಯಾವುದು ಗೊತ್ತಿಲ್ಲ.
ಯಾವ?
8 ಮಂದಿ ಹೆಂಡತಿಯರಲ್ವಾ?
ಹೌದು, 8 ಮಂದಿ ಹೆಂಡತಿಯರು ಅಂತ ಹೇಳಿದ್ದು ನಾನೀಗ.
ಮತ್ತೆ
ಯಾವ ಪ್ರಸಂಗ ಅಂತ ಹೇಳೊಮ್ಮೆ.
ನಾರದರು ನಿಮ್ಮನ್ನು ಕಾಣುವುದಕ್ಕೆ ಬಂದದ್ದು.
ಓ, ನಾರದರ ವಿಚಾರವಾ? ನಾರದರು ಮೂರು ಮುಕ್ಕಾಳುಗಳಲ್ಲಿ ಮೂರು ಲೋಕವನ್ನೇ ಸಂಚರಿಸುವಂತಹ ಸಾಮರ್ಥ್ಯ ಹೊಂದಿದವರು, ದಕ್ಷನಿಂದಲೇ ಶಾಪವನ್ನು ವರವಾಗಿ ಪಡೆದವರು. ಅವರ ವಿಚಾರ ಯಾಕೆ? ಇಂದು ಇಲ್ಲಿದ್ರೆ ಮತ್ತೆ ಅಲ್ಲಿ ಇರ್ತಾರೆ.
ಹೌದು, ಬ್ರಹ್ಮ ಮಾನಸ ಪುತ್ರ.
ಹ್ಮ್ ಹೌದು.
ಅವರು ಬರುವಾಗ ಏನು ತಂದಿದ್ದಾರೆ?
ಹಾ, ಅಲ್ಲ, ನಾರದರು ಬರುವಾಗ ಏನ್ ತರ್ತಾರೆ ಎಲ್ಲರಿಗೂ ಗೊತ್ತು. ಅವರ ಕೈಯಲ್ಲಿ ಏನಿರ್ತದೆ? ತಾಳ, ತಂಬೂರಿ, ಮತ್ತೊಂದು ವಿಠಲನ ಭಜನೆ ಅಷ್ಟೇ. ಮತ್ತೆ ಹೂ ತಂದಿದ್ದಾರೆ.
ಅದಲ್ಲ, ಹೂ ತರ್ಲಿಲ್ವಾ? ಹ್ಮ್.
ಹ್ಮ್
ಗೊತ್ತಿಲ್ವಾ ನಿಮಗೆ? ಹೂ ತಂದಿದ್ದಾರೆ.
ಹಾ, ಹೌದು ಹೌದು, ಹೂವು.
ಹೂ ಹೂ ಹೇಳ್ತೀರಿ. ಪಾರಿಜಾತ ಹೂ ತರ್ಲಿಲ್ವಾ?
ಓ, ಪಾರಿಜಾತ ಹೂವಾ?
ಪಾರಿಜಾತ ಹೂವನ್ನು ತಂದು ನಿಮ್ಮ ಕೈಯಲ್ಲಿ ಕೊಟ್ಟಾಗ ನೀವು ನಾರದರಲ್ಲಿ ಅಧಿಕ ಪ್ರಸಂಗ ಪ್ರಶ್ನೆಯನ್ನು ಮಾಡಿದ್ದೀರಿ.
ಹಾ, ಅತಿಯ ಪ್ರಸಂಗ ಅಲ್ಲ, ಇದ್ದ ಪ್ರಸಂಗ ಅಂತ ಹೇಳಿದ್ದು ನಾನು.
ಇದ್ದ ಪ್ರಸಂಗ ಅಲ್ಲ, ಪಾರಿಜಾತ ಹೂವನ್ನು ನಿಮ್ಮ ಕೈಗೆ ಕೊಟ್ಟಾಗ ನಾರದರು ನೇರವಾಗಿ ನನ್ನನ್ನು ಕರೆಯುವುದು, ನನಗೆ ಹೂವನ್ನು ಮುಡಿಸುವುದು.
ಹಾ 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 ಹೇಗೆ?
ಅದನ್ನು ಬಿಟ್ಟು ನಾರದರಲ್ಲಿ ಒಂದು ಪ್ರಶ್ನೆಯನ್ನು ಮಾಡಿದ್ದೀರಿ. ನಾರದರೇ, ನನಗೆ 8 ಮಂದಿ ಮಡದಿಯರು, ಈ ಹೂವನ್ನು ನಾನು ಯಾರಿಗೆ ಮುಡಿಸಬೇಕು?
ಆ ಕೇಳಿದ್ದೇನೆ.
ನಾರದರಲ್ಲಿ ಕೇಳಿದ್ರಾ? ಆಗ ನಾರದರು ಏನು ಹೇಳಿದ್ರು?
ನಾರಿ ವೈದರ್ಭ್ಯಗೆಲ್ಲ ಜನ್ಯರಿಗೆ ಮುಡಿಸುವಂತಿಲ್ಲ.
ರೂಪವತಿ, ಕುಲವತಿ, ವಿದ್ಯಾವತಿ ಐಶ್ವರ್ಯವತಿ ಅಂತ ರುಕ್ಮಿಣಿಗೆ ಮುಡಿಸಬೇಕೆನ್ನುವುದಾಗಿ.
ಹೌದು.
ನಾರದರಿಗೆ ಭಾಷೆ ಉಂಟ ಸ್ವಾಮಿ?
ಯಾರು ಹೇಳಿದ್ದು? ಯಾಕೆ ಹಾಗೆಲ್ಲ ಹಾಗೆಲ್ಲ ಹೇಳಬೇಡ.
ಸಂಸಾರದಲ್ಲಿ ಜಗಳ ಹುಟ್ಟಿಸುವವರು ಅವರು. ಕಲಹಪ್ರಿಯ ಎನ್ನುವಂತ ಹೆಸರು ಉಂಟು. ಮತ್ತೆ
ಈಗ ಮತ್ತೆ ಈಗ ನಾರದರೀಗ ಹಾಗೆ ಹಾಗೆ ಹೇಳಿದ ಕಾರಣ ಅಲ್ಲ, ನಾನು ಮತ್ತೊಂದು ನಾರದಲ್ಲಿ ಪ್ರಶ್ನೆಯನ್ನು ಮಾಡಿದೆ.
ಏನು?
ಈ ಹೂವನ್ನು ಯಾರಿಗೆ ಮುಡಿಸಬೇಕು ನೀವೇ ಸರಿಯಾಗಿ ಹೇಳಿ ಅಂತ. ಆ ಹೊತ್ತಿಗೆ ನಾರದರು ಏನು ಮಾತನ್ನು ಆಡಿದ್ರು? ಅಜ್ಜ ಅಜ್ಜಿಯ ತಲೆಗೆ ಮುಡಿಸುವಂತಹ ದೃಶ್ಯವನ್ನು ನನಗೆ ಕಣ್ಣಾರೆ ನೋಡ್ಬೇಕು ಎಂಬುದಾಗಿ.
ಈಗ ಅಜ್ಜ ಯಾರು, ಅಜ್ಜಿ ಯಾರು?
ಈಗ ಅಜ್ಜ ನಾನು, ಅಜ್ಜಿಯ ರುಕ್ಮಿಣಿ.
ಹೇಗೆ ಸಂಬಂಧದಲ್ಲಿ?
ಸಂಬಂಧದಲ್ಲಿ ನನಗೆ ಮೊಮ್ಮಗ.
ಮೊಮ್ಮಗ.
ಹೌದು, ನಾನು ಅಜ್ಜ ಆಗ್ತೇನೆ.
ಹೌದು.
ನಾನು ಯಾಕೆ ಮುಡಿಸಲಿಲ್ಲ ನಿನಗೆ?
ಯಾಕೆ?
ನೀನು ಕೊನೆಯಾಗಿ ಮದುವೆ ಆದವಳು ನನ್ನನ್ನು. ಇಷ್ಟು ಚಂದದ ಹೆಂಡತಿಯನ್ನು ಅಷ್ಟು ಬೇಗ ಅಜ್ಜಿ ಮಾಡುವುದಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಈಗ ಮೊದಲಾಗಿ ಮದುವೆ ಆದವಳಲ್ಲ, ಅದಕ್ಕೆ ಅವಳಿಗೆ ಮುಡಿಸಿದ್ದು.
ಅವಳೇ ಅಜ್ಜಿ, ಅವಳು ಅಜ್ಜಿಯಾಗಿ ಸಾಯಲಿ, ನನಗೇನಿಲ್ಲ.
ಏ, ಹಾಗೆಲ್ಲ ಹೇಳ್ಬೇಡ ನೀನು, ನೀನು ಹೊಟ್ಟೆ ಕಿಚ್ಚಿನವನು.
ಅದಲ್ಲ ವಿಚಾರ. ಹೊಟ್ಟೆಗಿಚ್ಚು ಯಾರಿಗೆ?
ಮತ್ತೆ ಮತ್ತೆ ಹಾಗೆಲ್ಲ ಹೇಳುದು ಯಾಕೆ ನೀನು?
ನನಗುಂಟ ಹೊಟ್ಟೆಗಿಚ್ಚು? ಈಗ ನಾರದರು ಹೂವನ್ನು ತಂದು ಕೊಟ್ಟಿದ್ದಾರೆ.
ಹಾ.
ಒಮ್ಮೆ ಬರುವುದಪ್ಪ ನಾ ಸತ್ಯಭಾಮ, ಇದು ನಾರದ ತಂದಂತಹ ಹೂವು, ರುಕ್ಮಿಣಿಗೆ ಮುಡಿಸಬೇಕಂತೆ, ನೋಡಿ ಕೊಡಾಯ್ತ ಅಂತ ಹೇಳಿದ್ರೆ ನಿಮ್ಮ ಗಂಟು ಮುರಿದಿತ್ತ?
ಹ್ಮ್. ಹಾ. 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 ನೀನು ಕೊಡ್ಲಿಲ್ಲ ಅಂದ್ರೆ ಏನು ಮಾಡುವುದು?
ನಾನು ಕೊಡ್ತಿದ್ದೆ, ನನಗೆ ಅಷ್ಟೇನು ಮಸರಿಲ್ಲ.
ಹಾ, ಮತ್ತೆ?
ಸಾಯ್ಲಾಚೆ.
ಹಾ.
ನಾರದರು ಹೇಳಿದ್ರು, ರುಕ್ಮಿಣಿಗೆ ಮುಡಿಸಿದ್ರು.
ಹ್ಮ್.
ಯಾರು ನೀವು ಮುಡಿಸಿದಲ್ಲ?
ನಾನೇ ಉಳಿಸಿದ್ದು, ನನ್ನ ಹೆಂಡತಿಗೆ ನಾನೇ ಉಳಿಸಿದ್ದು, ಮತ್ತೆ ಯಾರು ಉಳಿಸಿದ್ದು?
ಹೌದು, ಹೆಂಡತಿಗೆ ಹೌದು, ಮುಡಿಸುವುದು ನಿಮ್ಮ ಕರ್ತವ್ಯ.
ಹಾ.
ರುಕ್ಮಿಣಿಯನ್ನು ತಲೆ ಬಾಚಿದ್ಯಾರು?
ನಾನೇ ತಲೆ ಬಚ್ಚಿದ್ದು.
ಜಡೆ ಹೆಂಡತಿ ಯಾರು?
ನಾನೇ.
ಅವಳೇನು ಕೈ ಮುರಿದೋಗಿತ್ತಾ?
ಹಾ.
ಇಷ್ಟರವರೆಗೆ ನನ್ನ ಜಡೆ ಹೆಂಡತಿ, ನನ್ನ ತಲೆ ಮುಟ್ಟಿದ್ದೀರಾ ನೀವು?
ಹಾ?
ಈಗ ಮುಟ್ಟಬೇಡಿ ನೀವು. ಮುಟ್ಟಿದ್ದೀರಾ ನೀವು?
ಮತ್ತೆ ನಿನಗೆ ಕೂದಲಿಲ್ಲ, ಒಳ್ಳೇದಾಗ್ತಿತ್ತು.
ರುಕ್ಮಿಣಿಗೆ ಮುಡಿಸಿದ್ರಲ್ವಾ?
ಅಲ್ಲ, ನಿನ್ನ ತಲೆ ಇದು ಹೆಣೆಯಲಿಕ್ಕೆ ನಿನ್ನ ಕೈ ಮುರಿದು ಹೋಗಿದ?
ಮತ್ತೆ ಅವಳ ಕೈ ಮುರಿದೋಗಿದ್ದ ನಿಮಗೆ?
ಅವಳಿಗೆ ಅಲ್ಲಿ ದಿವಸ ಹೂ ಮುಡಿಸಲಿಕ್ಕೆ ಅದಕ್ಕೆ ಹೆಣೆದಿದ್ದೇನೆ.
ಅವಳಲ್ಲಿ ಪ್ರೀತಿ ಹೆಚ್ಚು ಅಂತ ನನಗೆ ಗೊತ್ತಾಗಿ ಶೋಕಾಗಾರವನ್ನು ಸೇರಿದ್ದೇನೆ.
ಅಲ್ಲ, ನಿನ್ನಲ್ಲಿ ಪ್ರೀತಿ ಇಲ್ಲ ಅಂತ ಹೇಳಿದ್ದೆ ನಾನು. ಹೌದು,
ಬಾಗಿಲು ತೆಗೀಲಿಕ್ಕೆ ಎಷ್ಟು ಕಷ್ಟ ಆಗಿದೆ.
ತುಂಬಾ ಕಷ್ಟ ಆಗಿದೆ.
ಹಾ,
ಎಷ್ಟು ಭಜನೆಗಳನ್ನೆಲ್ಲ ಹೇಳಿದ್ದೇನೆ.
ನಿಮ್ಮ ಭಜನೆಗೆ ಯಾರು ತೆಗಿತಾರಂತ ಬೇಕಲ್ಲ. ಕೊನೆಗೆ ನಿನ್ನ ರಮಣ ಬಂದಿದ್ದೇನೆ, ಬಾಗಿಲು ತೆಗಿ ಅಂತ ಹೇಳುವಾಗ ಬಾಗಿಲು ತೆಗೆದಿದ್ದೇನೆ.
ಹೌದು.
ಆಗ ಒಂದು ಮಾತನ್ನು ಹೇಳಿದ್ದೀರಿ, ಸತ್ಯಭಾಮ, ರುಕ್ಮಿಣಿಗೆ ಪಾರಿಜಾತದ ಹೂವನ್ನು ಮಾತ್ರ ಮುಡಿಸಿದ್ದು, ನಿನಗೆ ಮಾರಾರಿಯ ಪದದಾಣೆಗೂ.
ಹ್ಮ್. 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 ಮರವನ್ನು ತೋರಿಸ್ತೇನೆ ಎಂಬುದಾಗಿ ಹೇಳಿದ್ದೇನೆ. ನಿನಗೆ ಅಲ್ಲಿಗೆ ಬೇಡ.
ಗೊತ್ತುಂಟು. ಸ್ವಲ್ಪ ಹಗ್ಗ ಕೊಡ ಕೊಡಿ, ಮಾವಿನ ಮರ ಅಲ್ಲ, ಹಗ್ಗ ತಗೊಳ್ಳಿಕ್ಕೆ.
ಇಲ್ಲಿ ಉಂಟು ಮರ. ಯಾಕೆ
ಮತ್ತೆ ಮರ ತೋರಿಸ್ತೇನೆ ಅಂತ ಹೇಳಿದ್ರೆ ಪಾರಿಜಾತದ ವೃಕ್ಷವನ್ನೇ ತೋರಿಸುತ್ತೇನೆ ಎನ್ನುವುದಾಗಿ ಮಾತು ಕೊಟ್ಟವರಿದ್ದರೆ, ಈಗ ಹೆಂಡತಿ ಸಿಟ್ಟಲ್ಲಿರುವಾಗ ಗಂಡನಾದವನು ಹೇಳುವುದಾಗೆ, ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ, ಇಲ್ಲಿಗೆ ಕರ್ಕೊಂಡು ಹೋಗ್ತೇನೆ, ಅದು ತೆಗೆದುಕೊಡ್ತೇನೆ, ಸಮಾಧಾನ ಆಗ್ತಾಳಲ್ಲ ಬೇಗ.
ಹಾಗೆಲ್ಲ ಮರ ಅಲ್ವ ನಿನಗೆ? ಹಾ. ಹೌದು. ಹ್ಮ್. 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 ಹೌದು.
ಮರುದಿವಸ ಗಂಡನೇ ನೆನಪೇ ಇರುವುದಿಲ್ಲ. ಅಲ್ಲ, ಹೆಂಡತಿ ಆದವಳು ಅದು ಸಾಯುವವರೆಗೆ ಮರೆಯುವುದಿಲ್ಲ, ಗೊತ್ತುಂಟ ನಿಮಗೆ?
ಹೌದಾ?
ನನಗೆ ನೆನಪುಂಟು, ಹೋಗ್ಲೇಬೇಕು, ಇಲ್ಲದ್ರೆ ನಾನೀಗ ಬಾಗಿಲ.
ಇಂದಿನ ದಿವಸ ಹೋಗುವುದು ಬೇಡ. ನಾನು ಹೋಗುವುದು ಯಾಕೆ? ಮೊದಲಾಗಿ ದುಷ್ಟನೊಂದಿಗೆ ಯುದ್ಧವನ್ನು ಮಾಡುವುದಕ್ಕೆ. ಅವ ಜನ ಸರಿಯಿಲ್ಲ, ಅವ ಕಾಮುಕ, ಹೆಣ್ಣು ಮಕ್ಕಳನ್ನು ನೋಡಿದರೆ ಸುಮ್ಮನೆ ಬಿಡುವುದಿಲ್ಲ.
ನೀವು ಸರಿ ಇದ್ದೀರಾ?
ಯಾರು? ನಾನು ಸರಿ ಇದ್ದೇನೆ. ಈಗ ಸರಿ ಇಲ್ಲ ಅಂತ ನೀನು ಹೇಳುವುದು ನನಗೆ? ನೀನು ಮಾತಾಡುವ ಹಾಗೆ ಮಾತಾಡು.
ಹಾಗಲ್ಲ, ನೀವು ನಿಮಗೆ ಸರಿಸಮಾನರಾದವರು ಈ ಲೋಕದಲ್ಲಿ ಯಾರಿದ್ದಾರೆ ಹಾಗೆ ಹೇಳಿದ್ದು.
ಆ
ತಪ್ಪು ಅರ್ಥ ಮಾಡ್ಕೊಳ್ಳಿ.
ಓಡಾಡ್ತಾ ಇಲ್ಲ ಬೇಡ ನನ್ನೊಂದಿಗೆ.
ನಿಮ್ಮ ನನಗೆ ಯುದ್ಧ ಮಾಡುವುದಕ್ಕೆ ಬರ್ತದೆ.
ಈಗ ನಾನು ಅವನೊಂದಿಗೆ ಯುದ್ಧವನ್ನು ಮಾಡ್ತೇನೆ. ಬರ್ತದೆ ಹೌದು. ಅವನ ಜೊತೆಗೆ ಒಬ್ಬನೇ ಇರುವುದಾ? ಅವನ ಜೊತೆಗೆ ಬೇರೆಯವರು ಇದ್ದಾರೆ, ಅವರು ಕೂಡ ಸರಿ ಇಲ್ಲ.
ಒಮ್ಮೆ ನಾನು ಬಾವಿ ಕಟ್ಟೆಯಲ್ಲಿ ಮಾತಾಡುದು ಮಾತ್ರ, ನನ್ನ ಗಂಡ ಹೀಗೆ ಕೊಂದಿದ್ದಾರೆ, ನನ್ನ ಗಂಡ ಹಾಗೆ ಕೊಂದಿದ್ದಾರೆ. ಪ್ರತ್ಯಕ್ಷವಾಗಿ ನೋಡ್ಲೇ ಇಲ್ಲ. ಇವತ್ತು ನೋಡ್ಬೇಕು ನಾನು.
ಇವತ್ತು ಹೋಗ್ಲೇಬೇಕು.
ಯುದ್ಧವನ್ನು ನೋಡ್ಬೇಕು, ಪಾರಿಜಾತ ವೃಕ್ಷವನ್ನು ನೋಡ್ಬೇಕು.
ಇನ್ನೊಂದು ದಿವಸ ನಾವು ಪ್ರವಾಸ ಅಂತ ಇಟ್ರೆ ಏನು?
ಪ್ರವಾಸ ರುಕ್ಮಿಣಿ ಆಯ್ತು, ಪ್ರವಾಸವನ್ನು ರುಕ್ಮಿಣಿ ಕರ್ಕೊಂಡು ಹೋಗಿ, ನಾನು ಬಾಗಿಲು ಹಾಕ್ತೇನೆ.
ನೇರವಾಗಿ ಸ್ವರ್ಗಲೋಕ. ಏ ಬಾಬಾ, ಇಲ್ಲಿಗೆ ಬಾ. ಕೋಪ ಮಾಡಬೇಡ, ಬಾಗಿಲು ಹಾಕ್ಬೇಡ.
ಇನ್ನು ಬಾಗಿಲು ತೆಗಿಲಿಕ್ಕಿಲ್ಲ.
ಹೆಂಡತಿ ಬರ್ತೇನೆ ಅಂತ ಹೇಳುವಾಗ ಒಟ್ಟು ಗಂಡನಾದ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹೆಂಡತಿ ಗಂಡನ ಹಿಂದೆ ಇರಬೇಕು, ಅದು ಗೊತ್ತುಂಟ ನಿಮಗೆ?
ಮತ್ತೆ ಮುಂದೆ ಎಲ್ಲಿ ಇರ್ಬೇಕು?
ಮುಂದೆ ಎರಡು ವಿಚಾರದಲ್ಲಿ.
ಯಾವುದೆಲ್ಲ?
ಒಂದು, ಗಂಡನಿಗಿಂತ ಮುಂಚಿತವಾಗಿ ಬೆಳಗ್ಗೆ ಬೇಗ ಏಳು.
ಅದು ಮೊದಲು ಹೇಳು.
ಒಂದು. ಮತ್ತೆ ಎರಡನೇದು, ಗಂಡ ಸಾಯುವುದಕ್ಕಿಂತ ಮುಂಚಿತವಾಗಿ ಹೆಂಡತಿ ಆದವಳು ಸಾಯಬೇಕಾಗ್ತದೆ, ಅವಳಿಗೆ ಅದು ಮುತ್ತೈದೆ ಮರಣ. ಮತ್ತೆ ಎಲ್ಲ ಕೆಲಸದಲ್ಲಿ ಗಂಡನ ಹಿಂದೆ ಇರಬೇಕು ಹೆಂಡತಿ ಆದವಳು. ನಾನು ಬರ್ಬೋದು, ನನಗೆ ಅಧಿಕಾರ ಉಂಟು.
ಆಯ್ತು, ನೀನು ಬಾ, ನನಗೆ ಸ್ವಲ್ಪ ಯೋಚನೆ ಎಲ್ಲ ಮಾಡಬೇಕಾಗ್ತದೆ.
ಬೇಗ ಮಾಡಿ.
ಈಕೆ ಬರ್ತೇನೆ ಎಂಬುದಾಗಿ ಹಠವನ್ನು ಹಿಡಿಯುತ್ತಾ ಇದ್ದಾಳೆ. ಈಕೆ ಕರೆದುಕೊಂಡು ಹೋಗುವುದೇ ಲೇಸು. ಯಾಕಂತ ಹೇಳಿದ್ರೆ ಬ್ರಹ್ಮದೇವರಿಂದ ಹೇಗೆ ವರ ಉಂಟು?
ಹೇಗೆ?
ಹುಟ್ಟಿಸಿದಂತಹ ತಂದೆ ತಾಯಿಯಿಂದ ಮಾತ್ರ ಮರಣ ಎಂಬುದಾಗಿ. ನಾನೇ ತಂದೆ, ಆಕೆಯೇ ತಾಯಿ. ಆದುದರಿಂದ ತಡ ಮಾಡುವುದಲ್ಲ. ಸತಿಪತಿಗಳು ಕೂಡಿಕೊಂಡು ಹೋಗಲೇಬೇಕು, ಆತನಿಗೆ ಯುದ್ಧವನ್ನು ಮಾಡಲೇಬೇಕು, ಆತನ ವಧೆ ಆಗಲೇಬೇಕು. ಆದುದರಿಂದ ಈಕೆಯನ್ನು ಕರೆದುಕೊಂಡು ಹೋಗುವುದೇ ಲೇಸು. ಬಾಮ, ತಡ ಮಾಡುವುದಲ್ಲ. ಈಗ ಸರಿ ಇದೆಯಲ್ಲ?
ಎಲ್ಲ ಸರಿ ಉಂಟು, ಗರುಡ ಸಿದ್ಧನಾಗಿದ್ದಾನೆ.
ಹೌದು, ತಡ ಮಾಡುವುದಲ್ಲ, ಏರಿಕೊಂಡು ಹೋಗೋಣ.
ಕಲ್ಯಾಣವಾಗಲಿ.
ಭಗವತಿಗೆ ಜಯ ಜಯ.
ನಮಸ್ಕಾರ ಮಾತೆರೆಗ್ಲ. ಯಾನು ಕುಮಾರ್ ಮಾಲೆ ಮಾರ್ಬಂದು. ಇನ್ನಿತ ದಿನ ಈ ಒಂಜಿ ಪತ್ತನಾಜರ್ದ ಬೊಕ್ಕ ಯಕ್ಷಗಾನ ಮಲ್ಲ ಒಂಜಿ ಯಕ್ಷಗಾನ ತಿರುಗಾಟನ ಉಂತೈನ ಪೊರ್ತುಡು ಇನಿ ಪತ್ತನಾಜ ಬೊಕ್ಕ ಉಂತಾಯಿ ಬೊಕ್ಕ ಇನಿ ಒಂಜಿ ಚಿಕ್ಕ ಮೇಳ ಇಲ್ಲಿಲ್ಲ ಪೋಪಿನಂಚಿನ ಚಿಕ್ಕ ಮೇಳ ಕಟ್ಟೊಂದು ಇಲ್ಲ ಪೋಪಿನಂಚಿನ ಒಂಜಿ ದುಂಬೂರ್ದಿಂಚ ಬರೊಂದಿತ್ತಿನ ಒಂಜಿ ಪದ್ಧತಿನ ಇನಿ ಚಿಕ್ಕ ಮೇಳ ಮಲ್ತದು ಎಂಕುಲು ಇಲ್ಲಿಲ್ಲಡೆ ಪೋಂದಿಲ್ಲ. ಇನಿ ಇನಿಕಾನಗ ಎಂಚಿನ ಆತನ ಮಂಡ ಚಿಕ್ಕ ಮೇಳ ಪನ್ಪಿನ ಒಂಜಿ ಇಂದೇನು ಒಂಜಿ ನಿಯಮ ನಿಷ್ಠೆಡ್ ಕೊನೋಡು ಬಂದು ಒಂಜಿ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟ ಮಲ್ತದು. ಐತ ಮಾರ್ಗದರ್ಶನದ ಒಂಜಿ ನೆರೆಲ್ಡ್ ಇನಿ ತೆಂಕು ನಮ್ಮ ತೆಂಕುತಿಟ್ಟು ಚಿಕ್ಕ ಮೇಳ ಪ್ರತಿಯೊಂಜಿ ಇಲ್ಲಿಲ್ಲಡೆ ಪೋಂದುಂಡು. ಇನಿ ಸುಮಾರು ತಂಡ ಒಂಜಿ ನಲ್ಪ ತಂಡ ಒಂಜಿ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟದ ಒಂಜಿ ನಿರೆಲ್ಡ್ ಪೋಂದುಂಡು ಬಂದು ಯಾನ್ ಈ ಮೂಲಕ ಪನೊಂದುಲ್ಲೆ. ಯಕ್ಷಗಾನ ಪಂಡ ಇನಿ ರಂಗಸ್ಥಳ ಪಾಡ್ದು ಬಯಲು ಭೂಮಿಡ್ ಮಲ್ಪುನಂಚಿನ ಯಕ್ಷಗಾನ. ಇನಿ ಮಲಮಲ್ಲ ದೇವಸ್ಥಾನ ಅದುಪ್ಪು, ಮಂದಿರ ಅದುಪ್ಪು, ಅತ್ತನ ಮೈದಾನಡ್ ಪಾಡ್ದು ರಂಗಸ್ಥಳ ಪಾಡ್ದು ಮಲ್ಪುನಂಚಿನ ಅವು ಯಕ್ಷಗಾನ. ಮಾತ ಜನ ಸೇರ್ಪದು ಒಂಜಿ ಕ್ಲಬ್ ದಕುಲಾಡು ಅತ್ತನ ಬೇತೆ ಬೇತೆ ಮಂದಿರದ ಕುಲು ಅಕ್ಕಲ ಒಂಜಿ ಸಾರ್ವಜನಿಕವಾದ ಮಲ್ಪುನಂಚಿನ ಅವು ಮಲ್ಲ ಯಕ್ಷಗಾನ. ಆಂಡ ಉಂದು ಚಿಕ್ಕ ಮೇಳ. ಈ ಯಕ್ಷಗಾನ ಉಲೈ ಪೊಯ್ ಬೊಕ್ಕ ದೇವರು ಉಲೈ ಪೊಯ್ ಬೊಕ್ಕ ಪತ್ತನಾಜಾರ್ದು ಬೊಕ್ಕ ಇನ್ನು ಚಿಕ್ಕ ಮೇಳ ಇಲ್ಲಿ ಇಲ್ಲಡೆ ಪೋದು ಒಂಜಿ ಸಾಂಪ್ರದಾಯಿಕವಾದ ಒಂಜಿ ಒಂಜಿ ಕ್ಷೇತ್ರದ ಅತ್ತನ ಒಂಜಿ ಮಂದಿರದ ಅತ್ತನ ಒಂಜಿ ದೈವಸ್ಥಾನದ ಅಂಚಿನ ಒಂಜಿ ದೇವೆರನ್ನು ಒಂಜಿ ಒಂಜಿ ಇಲ್ಲಡೆ ಪತಂಪೋದು ಮಲ್ಪುನಂಚಿನ ಚಿಕ್ಕ ಮೇಳ. ಐಟು ಒವ್ವೇ ಒಂಜಿ ಇಲ್ಲದ ದೇವೆರನ್ನು ಪತಂಪೋಪಿನ ಇಜ್ಜಿ ಪಂದು ಒಂಜಿ ಒಕ್ಕೂಟಡ್ಲ ನಿಯಮ ಆತನ್. ಅಂಚಾದುಪ್ಪುನ ಪ್ರತಿ ಒಂಜಿ ಕ್ಷೇತ್ರದ ದೇವೆರನ್ನು ಪತೊಂದು ಒಂಜಿ ಇಲ್ಲಡೆ ಪೋದು ಮಲ್ಪುನಂಚಿನ ಗೆಜ್ಜೆ ಪಾಡ್ದು ನಲಿಪುನಂಚಿನ ಒಂಜಿ ಒಂದು ಚಿಕ್ಕ ಮೇಳ ಅಂದು ಉಂಡು. ಅಂಚಾದಪ್ಪನ ಒಂಜಿ ವಾಸ್ತುದವಡು ಒವ್ಲ ಒಂಜಿ ಆ ಒಂಜಿ ಭಾಗವತೆರ್ನ ಪದಟ್ಟು ಅತ್ತನ ಜಾಗಂಟದ ಸ್ವರಕ್ ಅತ್ತನ ಗೆಜ್ಜೆದ ನಾದಗ ಒಂಜಿ ವಾಸ್ತು ಅಲ್ಪ ಒಂಜಿ ಪೊರ್ಲಾಪುಂಡು ಪನ್ಪಿನ ಒಂಜಿ ದುಂಬುರ್ದಿಂಚ ಕಟ್ಟುಕಟ್ಟಲೆಡ್ ಬತ್ತಿನಂಚಿನ ಒಂಜಿ ಉಂದು. ಸ್ಪಂದನೆ ಒರೊರ ಕೆಲವು ದಿಕ್ಕಡು ಬೇಜಾರ್ಲಾಪುಂಡು. ಯಾನ್ ನೇರವಾದ ಪಾತೆರ್ನೆ ಏಪಲ ದೇಪಂಡ ಇನಿ ಒಂಜಿ ಚಿಕ್ಕ ಮೇಳ ಕಟ್ಟೊಂದು ಪೋಡಂಡ ದಿನಕ್ಕೊಂಜಿ ಸಾಧಾರಣ ಒಂಜಿ 80,000 ಮುಟ್ಟ ಒಂಜಿ ಖರ್ಚು ಉಪ್ಪುಂಡು. ಒಂಜಿ ದಾದ ಪಂಡ ಎಂಕುಲು ಖರ್ಚಿದ ವಿಷಯ ಏರಡಲ ಪನ್ಪುಜ ದಾಯಪಂಡ ಇರ್ ಕೇನ್ನ ಪನ್ನಡಾಪುಂಡು. ದಾಯಪಂಡ ಇನ್ನು 80,000 ಖರ್ಚು ನಾನು ಕೆಲವು ದಿಕ್ಕಡು ಕಾಸ್ತ ಮೋನೆ ತುದುಲ ಪೋಪಿನತ್ ಅಕಲ ಒಂಜಿ ಭಕ್ತಿ ಇತ್ತ ಮುಲ್ಪ ತೂನಾಗ ಒಂಜಿ ಭಕ್ತಿ ಪ್ರಧಾನವಾದ ತುಯ್ಯೇರು ಅಂಚನೆ ಎಂಕುಲು ಒಂಜಿ ಬೇತೆ ಒಂಜಿ ರಡ್ಡಿ ಇಲ್ಲಡೆ ಪೋನ ಭಕ್ತಿ ಪ್ರಧಾನವಾದ ತೂವೊಂದುಲ್ಲ. ಆಂಡ ಕೆಲವು ಸೈಡ್ ಕೆಲವು ಕಡೆ ಪನ್ನ ಆ ಬನ್ನಿ ಅಲ್ಲಿ ಇಡಿ ಅಂಚಿನ ಪುರ ಒಂಜಿ ಕೆಲವು ಇಲ್ಲಡ್ ಬರೊಂದುಂಡು, ಅವು ಮಸ್ತ್ ಬೇಜಾರಾಪುಂಡು. ಆಂಡ ಇನಿ ಒಂಜಿ ಚಿಕ್ಕ ಮೇಳನ ಎಂಕುಲು ಒಂಜಿ ಸದೃಢ ಮಲ್ತದ್ದು ಎಡ್ಡೆ ಮಲ್ತ ಗಟ್ಟಿ ಮಲ್ಪೊಡು ಪನ್ಪಿನ ನಿಟ್ಟುಡು ಚಿಕ್ಕ ಮೇಳನ ಗಟ್ಟಿ ಮಲ್ತೊಂದುಲ್ಲ ಪೊರ್ಲಾದು ಪೋಡು ಬಂದಿತ್ತ ಪೊರ್ಲಾದು ಪೋಂದುಂಡು. ಆಂಡ ಇಲ್ಲದ ಕುಲ್ಲ ಮಾತೆರ್ಲ ಅಂಚೆನೆ ಮಾತ ಒಂಜಿ ಚಿಕ್ಕ ಮೇಳದ ಕಲೆಲ್ಲ ಪೊರ್ಲುಡು ಒಂಜಿ ಎದುಕೊನಿ ಎರಡು ಎಂಕಲೆ ಮಸ್ತ್ ಖುಷಿ ಬಂದು ಈ ಒಂಜಿ ವೇಳೆಡ್ ಪನೊಂದುಲ್ಲೆ. ಯಾ ಅವು ಒಂಜಿ ಪಂಡ ಎಂಚಿನ ಪಂಡ ಇತ್ತ ಒಕ್ಕೂಟದ ನಿಯಮದ ಅಡಿಟ್ಟು ಒಂಜೊಂಜಿ ಏರಿಯಾ ಮಲ್ದೇನೆ, ಒಂಜೊಂಜಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನಂಚ ಒಂಜೊಂಜಿ ಏರಿಯಾ ಅಂದ್ ಮಲ್ದೇರು. ಆ ಏರಿಯಾದ ಜಾಗೆಗೆ ಮಾತ್ರ ಆ ಒಂಜಿ ಚಿಕ್ಕ ಮೇಳ ಪೋಯರೆ, ಬೇತೆ ಏರಿಯಾ ಪೋಡುಂದಾಂಡ ಅಡೆ ಪೋಯರೆ ಎಂಕಲೆಗ್ ಇಜ್ಜಿ ಅವಕಾಶ. ಆಂಡ ಒಂಜಿ ಏರಿಯಾ ಬುಡ್ದು ಏರ್ಲ ಒಂಜಿ ಆಹ್ವಾನ ಮಲ್ತೇರಂದಾಂಡ ಇತ್ತೆ ಏರ್ಲ ಒಂಜಿ ಆಹ್ವಾನ ಮಲ್ತೇರಡ ಎಂಕುಲೇನು ಎಂಕಲ್ನಡೆ ನಿಕಲ್ನ ಕ್ಷೇತ್ರದ ದೇವೇರು ಬರೋಲಿ ಬಂದು ಒಂಜಿ ಇಲ್ಲಡೆ ಲೆತ್ತೇರಂದಾಂಡ ಆ ಒಂಜಿ ಇಲ್ಲಡೆ ಪೋದು ಎಂಕುಲು ನಲಿಪೊಲಿ ಹೊರತು ಬೇತೆ ಪೂರ ಇಲ್ಲಡೆ ಪೋಯರೆ ಹೆಚ್ಚಿ. ಅಂಚಾದ ಪುನಃ ಎಂಕಲೇನು ಏರ್ಲೆತ್ತೇರು ಅಡೆ ಮಾತ್ರ ಪೋಪ. ಅಂಡ ಎಂಕಲ್ನ ಏರಿಯಾಗ ಅಕುಲ್ ಬನ್ನಾಗಲ್ಲ ಎಂಕಲ್ಡ ಒಂಜಿ ಅಕುಲ್ ಪಾತೆರ ಪಂದ್ಯ ಬರೋಡು ಬಂದು ಇತ್ತೆ ಒಂಜಿ ನಿಯಮ ಮಲ್ದ.
ನೋಡಿದ್ರಲ್ಲ, ಚಿಕ್ಕ ಮೇಳಗಳು ಊರಿನಲ್ಲಿ ಮೊದಲೇ ಕೆಲವು ಮನೆಗಳೇ ಅವರಿಗೆ ತಿಳಿಸಿ ಅವರಿಂದ ಆಹ್ವಾನವನ್ನು ಪಡೆದುಕೊಂಡು ಪೂಜೆ ಸಲ್ಲಿಸಿ ಅಂಥವರ ಮನೆಗಳಿಗೆ ಹೋಗಿ ಅಲ್ಲಿ ತಮ್ಮ ಪ್ರದರ್ಶನವನ್ನು ನೀಡ್ತಾರೆ. ಒಂದು ರೀತಿಯಲ್ಲಿ ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯಗಳ ಅಭಿವ್ಯಕ್ತಿ ಕಾರ್ಯಕ್ರಮವೂ ಹೌದು. ಮತ್ತೊಂದು ಕಡೆಯಲ್ಲಿ ನಮ್ಮ ಯಕ್ಷಗಾನವನ್ನು ಯಾವ ರೀತಿಯಲ್ಲಿ ಮನೆ ಮನೆಗೆ ತಲುಪಿಸುವಂಥ ಒಂದು ಅಭಿಯಾನವೂ ಹೌದು. ಇದೆಲ್ಲವನ್ನು ನೋಡುವಾಗ ತುಂಬ ಖುಷಿಯಾಗತ್ತೆ. ಕರಾವಳಿ ಕರ್ನಾಟಕದಲ್ಲಿ ಯಕ್ಷಗಾನ ಕಲೆಗೆ ಇರುವಂಥ ಒಂದು ಪ್ರೋತ್ಸಾಹ, ಜನರ ಒಂದು ಖುಷಿ, ಆನಂದ ಮತ್ತು ಕಲಾವಿದರ ಬಗ್ಗೆ ಇರುವಂಥ ಗೌರವ ಎಲ್ಲವನ್ನೂ ನೀವು ನೋಡಿದಿರಿ. ಇಂಥ ವಿಶೇಷ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜನಜಾಗೃತಿಗಾಗಿ Tulunadu News.